ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಸೈನ್ಸ್ ಟಾಪಿಕ್ಗೆ ಸಂಬಂಧಿಸಿದಂತೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನ ಚರ್ಚೆ ಮಾಡ್ತಾ ಇದ್ವಿ. ಅದಕ್ಕೆ ಸಂಬಂಧಿಸಿದಂತೆ ಇದು ಎರಡನೇ ಕ್ಲಾಸ್ ಆಗಿರ್ತದೆ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇವು ಬಂದು ನಿಮಗೆ P C, P S I ಯಾವುದೇ ಸೈನ್ಸ್ ಸಬ್ಜೆಕ್ಟ್ ಎಲ್ಲೆಲ್ಲೆಲ್ಲ ಇರ್ತದೆ ನೋಡ್ರಿ ನಿಮ್ಮದು ಎಕ್ಸಾಮ್ದಲ್ಲಿ, ಆ ಎಲ್ಲ ಎಕ್ಸಾಮ್ಗೂ ಕೂಡ ಯೂಸ್ ಆಗ್ತಾವೆ ರೀ ಇವು ಕ್ವಶನ್ನು. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ನೆಕ್ಸ್ಟ್ ಪ್ರಶ್ನೆಯನ್ನು ಚರ್ಚೆ ಮಾಡೋಣ.
ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತಾವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸ್ಬೋದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಈಗ ಮೊನ್ನೆ ಕ್ಲಾಸ್ನಲ್ಲಿ ಆಲ್ರೆಡಿ ಹತ್ತು ಪ್ರಶ್ನೆಗಳು ಅದಕ್ಕೆ ಸಂಬಂಧಿಸಿದ ರಿಲೇಟೆಡ್ ಏನೇನೆಲ್ಲ ಬರುತ್ತೆ ನೋಡಿ ಪ್ರಶ್ನೆಗಳು, ಅವನ್ನೆಲ್ಲ ಚರ್ಚೆ ಮಾಡಿದ್ವಿ. ಅದಕ್ಕೆ ಸಂಬಂಧಿಸಿದಂತೆ ಇವತ್ತು ಹನ್ನೊಂದನೇ ಪ್ರಶ್ನೆ ನೋಡೋಣ. ಸ್ನೇಹಿತರೆ, ಹನ್ನೊಂದನೇ ಪ್ರಶ್ನೆ ಬಂದು ಈಗ ಅಣುಬಾಂಬ್ ಯಾವ ಸಿದ್ಧಾಂತ ಸಿದ್ಧಾಂತವನ್ನು ಆಧರಿಸಿದೆ ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಪರಮಾಣು ವಿಭಜನೆಯನ್ನು ಆಧರಿಸಿರ್ತದೆ. ಸ್ನೇಹಿತರೆ, ಅಣುಬಾಂಬ್ಗಳು ಅನಿಯಂತ್ರಿತ ಪರಮಾಣು ವಿಭಜನೆಯಿಂದ ಸ್ಫೋಟಗೊಳ್ಳುತ್ತವೆ. ಅಣುಬಾಂಬ್ಗಳನ್ನು ವಿಧ್ವಂಸಕಗಳಿಂದ ನಾಶ ಮಾಡಲು ಇವನ್ನ ಬಳಸಲಾಗ್ತದೆ. ಈಗ ಆಲ್ರೆಡಿ ಇವನ್ನ ಕೃತಕವಾಗಿ ಎಲ್ಲ ದೇಶಗಳು ಕೂಡ ತಯಾರು ಮಾಡಿಕೊಂಡು ಏನಾದರೂ ಈಗ ಅಣ್ವಸ್ತ್ರದ ಮೇಲೆ ಏನಾದರೂ ನೆಕ್ಸ್ಟ್ ಯುದ್ಧ ಏನಾರ ಆತಂದ್ರೆ ನಮ್ಮ ಪ್ರಪಂಚದಲ್ಲಿ ಜೀವಿಗಳು ವಾಸಿಸವಾಗಿದ್ದು ಅಂತ ಹೇಳಕ್ಕೆ ಯಾವುದೇ ಕುರುಹು ಸಹಿತ ಸಿಗಂಗಿಲ್ಲ. ಆ ರೀತಿ ಈಗ ಎಲ್ಲ ದೇಶಗಳು ಕೂಡ ರೆಡಿ ಮಾಡ್ಕೊಂಡಿದ್ದಾವೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ಇನ್ನು ಕಿಣ್ವಗಳು ಏನಾಗಿವೆ ಅಂತ ಕೇಳ್ತಾರೆ ಸ್ನೇಹಿತರೆ. ಕಿಣ್ವಗಳು ಇವು ಒಂದು ಸಸಾರಜನಕಗಳು ಆಗಿರ್ತಾವ. ಸ್ನೇಹಿತರೆ, ಕಿಣ್ವಗಳು ಪ್ರೋಟೀನನ್ನುಗಳಿಂದ ಮಾಡಲ್ಪಟ್ಟಿರ್ತಾವೆ, ಪ್ರೋಟೀನ್ಗಳಿಂದ ಇವು ಕೂಡಿರ್ತಾವೆ. ಸ್ನೇಹಿತರೆ, ಇದು ಒಂದು ನೆನಪಿರಲಿ ನಿಮಗೆ, ಎಲ್ಲ ಪ್ರೋಟೀನ್ಗಳು ಏನಿರ್ತಾವೆ ಒಟ್ಟು ಕಿಣ್ವಗಳಾಗಿರಲ್ಲ. ಆದರೆ ಏನು ಕಿಣ್ವಗಳದಾವಲ್ಲ ಇವು ಇವು ಎಲ್ಲ ಕೂಡ ಪ್ರೋಟೀನ್ಗಳಾಗಿರ್ತಾವ. ಸ್ನೇಹಿತರೆ, ಮಾನವನ ಜೈವಿಕ ಕ್ರಿಯೆಯಲ್ಲಿ ಕಿಣ್ವಗಳು ಪ್ರಮುಖ ಪಾತ್ರವನ್ನು ವಹಿಸ್ತವ. ಲಾಲಾರಸವೂ ಕೂಡ ಕಿಣ್ವವಾಗಿರ್ತದೆ. ಅದೇ ರೀತಿ ಇದು ಪಿಷ್ಟವನ್ನು ಮಾಲ್ಟೋಸ್ ಆಗಿ ಪರಿವರ್ತಿಸ್ತದ. ಸ್ನೇಹಿತರೆ, ನಾಳ ಗ್ರಂಥಿಗಳು ಕಿಣ್ವ ಎಂಬ ರಾಸಾಯನಿಕ ವಸ್ತುಗಳಿಂದ ಬಿಡುಗಡೆ ಮಾಡ್ತವ.
ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸು ತುಂಬ ಉಪಯುಕ್ತ ಆಗಿರ್ತಾವೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಜಿ ಕೆ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಮ್ಯಾಥಮೆಟಿಕ್ಸು, ರೀಸನಿಂಗು ಮತ್ತು ಓಲ್ಡ್ ಕ್ವಶನ್ ಪೇಪರ್ ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸು ಎಲ್ಲ ಸೇರಿ ನಮ್ಮ ಚಾನಲ್ ವೀಕ್ಷಕರಿಗಾಗಿ ಕೇವಲ ಎರಡುನೂರು ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿದ್ದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಭಾಳ ಇಂಪಾರ್ಟೆಂಟ್ ಆದ ಕ್ವಶನ್ಗಳಾಗಿರ್ತಾವೆ. ಸ್ನೇಹಿತರೆ, ಜಿ ಕೆಗೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸು ಮತ್ತು ಇಂಪಾರ್ಟೆಂಟ್ ಸಾವಿರ ಪ್ರಶ್ನೆಗಳು, ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸು ಪ್ಲಸ್ ಹದಿಮೂರು ನೂರಕ್ಕಿಂತ ಹೆಚ್ಚಿನ ಇಂಪಾರ್ಟೆಂಟ್ ಕ್ವಶನ್ಗಳನ್ನ ಕಳಿಸಲಾಗ್ತದೆ. ಅದೇ ರೀತಿ ಮ್ಯಾಥಮೆಟಿಕ್ಸು, ರೀಸನಿಂಗು ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು.
ಸ್ನೇಹಿತರೆ, ಸ್ವಲ್ಪ ನಾಲಿಗೆ ಸ್ವಲ್ಪ ಸರಿಯಾಗಿ ಹೊಳಂಗಿಲ್ಲ, ಒಂದೊಂದು ಶಬ್ದಗಳು ಸ್ವಲ್ಪ ವ್ಯತ್ಯಾಸ ಆಗ್ತಾ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಡ್ರಿ. ನೆಕ್ಸ್ಟ್ ಪ್ರಶ್ನೆ, ನಗಿಸುವ ಅನಿಲ ಯಾವುದು ಅಂತ ಕೇಳ್ತಾರೆ. ನೀವು ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ನೋಡಿದ್ದೀರಿ. ಈ ನಗಿಸುವ ಅನಿಲದ ಬಗ್ಗೆ ಸಾಕಷ್ಟು ಸಿನಿಮಾಗಳು ಕೂಡ ಮಾಡಿದ್ದಾರೆ. ಅಂದ್ರೆ ಸಿನಿಮಾದಾಗ ಒಂದು ಪಾರ್ಟ್ ಇರ್ತದೆ ಅಷ್ಟೇ. ಅದು ನೋಡ್ಕೋಬೋದು, ನೈಟ್ರಸ್ ಆಕ್ಸೈಡ್ ಎಂದು ನಗಿಸುವ ಅನಿಲ ಆಗಿರ್ತದೆ. ಇದರ ಅಣುಸೂತ್ರ ಎನ್ ಟು ಓ ಆಗಿರ್ತದೆ. ಸ್ನೇಹಿತರೆ, ನೈ ನೈಟ್ರಸ್ ಆಕ್ಸೈಡನ್ನು ನಗಿಸುವ ಅನಿಲ ಅಂತ ಕೂಡ ಕರೀತಾರೆ. ಸ್ನೇಹಿತರೆ, ಇದು ಹಸಿರು ಮನೆ ಅನಿಲಗಳಲ್ಲಿ ಒಂದಾಗಿರದ. ನೈಟ್ರಸ್ ಆಕ್ಸೈಡನ್ನು ಮನರಂಜನೆ ಸಂದರ್ಭಗಳಲ್ಲಿ ಬಳಸಲಾಗ್ತದಂತ ಹೇಳ್ತಾರೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇರುಳುಗಣ್ಣು ಯಾವ ವಿಟಮಿನ್ ಕೊರತೆಯಿಂದ ಉಂಟಾಗ್ತದ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ವಿಟಮಿನ್ ಎ ಆಗಿರ್ತದ. ಸ್ನೇಹಿತರೆ, ನಿಶಾಂಧತೆ ಅಂತ ಬರ್ತದ. ಮಸುಕಾದ ಬೆಳಕಿನಲ್ಲಿ ವಸ್ತುಗಳು ಕಾಣಿಸದಿರುವುದನ್ನು ನಿಶಾಂಧತೆ ಅಂತ ಕರೀತಾರೆ. ಇದನ್ನು ಇಂಗ್ಲೀಷ್ನಲ್ಲಿ ನಿಕ್ಟೋಲೋಪಿಯಾ ಅಂತ ಕೂಡ ಕರೀತಾರೆ. ಸ್ನೇಹಿತರೆ, ಇಲ್ಲಿ ಕಣ್ಣಿಗೆ ಸಂಬಂಧಿಸಿದಂತೆ ಇದರಲ್ಲಿ ಇರುಳುಗಣ್ಣು ಬೇರೆ, ಅದೇ ರೀತಿ ಸಮೀಪ ದುಷ್ ದೃಷ್ಟಿದೋಷ ಮತ್ತು ದೂರ ದೃಷ್ಟಿದೋಷ ಅಂತ ಬೇರೆ ಇರ್ತಾವೆ. ಸ್ನೇಹಿತರೆ, ಸಮೀಪ ದೃಷ್ಟಿದೋಷದಲ್ಲಿ ಈ ದೋಷ ಏನಾದರೂ ಬಂದಿತ್ತಂದ್ರೆ ಸಮೀಪ ಇರುವ ವಸ್ತುಗಳು ಸ್ಪಷ್ಟವಾಗಿ ಕಾಣುತ್ತವೆ, ಆದರೆ ಇಪ್ಪತ್ತೈದು ಸೆಂಟಿಮೀಟರ್ಗಿಂತ ದೂರವಿರುವ ವಸ್ತುಗಳು ಸ್ಪಷ್ಟವಾಗಿ ಕಾಣುವುದಿಲ್ಲ. ಇದನ್ನು ಗುಣಪಡಿಸಲು ಚಾಯ್ಸನ್ನು ಕೊಡ್ತಾರೆ ಅಥವಾ ಸರ್ಜರಿ ಕೂಡ ಮಾಡ್ತಾರೆ. ಅಂದರೆ ಇಲ್ಲಿ ನಿಮ್ಮದು ಕಣ್ಣಿಗೆ ಪೊರೆ ಬಂದಿರ್ತದಲ್ಲ, ಅಂಥ ಪರಿಸ್ಥಿತಿಯಲ್ಲಿ ಮಾತ್ರ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ಕೂಡ ಇದನ್ನು ಜಾಸ್ತಿ ಸಮೀಪ ದೃಷ್ಟಿ ಮತ್ತು ದೂರದೃಷ್ಟಿ ಇತ್ತಂದ್ರೆ ಚಸ್ಮಾ ಅಥವಾ ಏನು ಕನ್ನಡಕವನ್ನು ಕೊಟ್ಟು ಕೂಡ ಇದನ್ನು ಸರಿಪಡಿಸ್ತಾರೆ. ಸ್ನೇಹಿತರೆ, ನಿಮಗೇನಾದರೂ ಸಮೀಪ ದೃಷ್ಟಿ ದೋಷ ಇತ್ತಂದ್ರೆ ಇವರಿಗೆ ಇಲ್ಲಿ ನಿಮ್ನ ಮಸೂರವನ್ನು ಬಳಸಿ ನಿಮ್ಮ ಸಮೀಪ ದೃಷ್ಟಿ ದೋಷವನ್ನು ಪರಿಹಾರ ಮಾಡ್ತಾರಂತಲೇ ಹೇಳ್ಬೋದು. ಅದೇ ರೀತಿ ದೂರದೃಷ್ಟಿ ದೋಷ ಇತ್ತಂದ್ರೆ ಇವರಿಗೆ ದೂರದ ವಸ್ತುಗಳು ಗೋಚರಿಸುತ್ತವೆ, ಆದರೆ ಹತ್ತಿರದ ವಸ್ತುಗಳು ಗೋಚರಿಸುವುದಿಲ್ಲ. ಸ್ನೇಹಿತರೆ, ಹೆಚ್ಚಾಗಿ ನಮ್ಮ ಸ್ಟೂಡೆಂಟ್ಗಳಿಗೆ ಅಥವಾ ಸ್ಟಡಿ ಮಾಡ್ತಿರೋರಿಗೆ ಅಥವಾ ಕಂಪ್ಯೂಟರ್ ಮುಂದೆ ಕುಂದಿರೋರಿಗೆ ಇರೋದು ಜಾಸ್ತಿ ದೂರದೃಷ್ಟಿ ದೋಷನೇ ಇರುತ್ತೆ. ಯಾಕಂದರೆ ಇವರಿಗೆ ಸಮೀಪದ ವಸ್ತುಗಳು ಕಾಣ್ತಿರಲ್ಲ, ದೂರದೆಲ್ಲ ಕರೆಕ್ಟ್ ಕಾಣ್ತಿರ್ತಾವೆ, ಬಟ್ ಸಮೀಪದ ಎಲ್ಲ ಕಾಣ್ತಿರಲ್ಲ. ಅದಕ್ಕಾಗಿ ಇದನ್ನು ಸರಿಪಡಿಸಲು ಅಥವಾ ಈ ದೋಷ ಏನಾದರೂ ಇತ್ತಂದ್ರೆ ಅವರಿಗೆ ಚಸ್ಮಾನ ಕಟ್ಟಿರ್ತಾರೆ ಅಥವಾ ಕನ್ನಡಕ ಏನು ಕೊಟ್ಟಿರ್ತಾರೆ, ಅದರಲ್ಲಿ ಅವರಿಗೆ ಪೀನ ಮಸೂರವನ್ನು ಬಳಸಲಾಗಿರುವ ಗಾಗಲ್ ಅಥವಾ ಕನ್ನಡಕವನ್ನು ಬ ಕೊಡ್ತಾರೆ. ಅದಕ್ಕಾಗಿ ಅದರಿಂದ ಇದನ್ನು ನಿಮ್ನ ನಿಮ್ನ ಮಸೂರವನ್ನು ಬಳಸೋದ್ರಿಂದ ನಿಮ್ದು ಏನಿರ್ತದಲ್ಲ ದೋಷ ಅದು ಪೂರೈಸ್ತದೆ ಅಥವಾ ನಿಮಗೆ ಪರಿಣಾಮವನ್ನು ತಗ್ಗಿಸ್ತೈತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಸ್ವಲ್ಪ ವಿಡಿಯೋ ಲೆಂತಿ ಆದರೂ ಕೂಡ ಇಲ್ಲೊಂದು ಸ್ವಲ್ಪ ನೋಡೋಣ. ಯಾವ ಯಾವ ವಿಟಮಿನ್ಗಿಂತ ಯಾವ ಯಾವ ಕೊರತೆ ಲಕ್ಷಣಗಳು ಮತ್ತು ಯಾವ ಕಾಯಿಲೆ ಬರ್ತಾವಂತ, ಅದೇ ರೀತಿ ಯಾವ ಆಹಾರವನ್ನು ತಿನ್ನೋದ್ರಿಂದ ಅದನ್ನು ಗುಣಪಡಿಸ್ಬೋದು ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ನಿಮಗೇನಾದರೂ ರೆಟೆನಾಲ್ ಅಥವಾ ಇರುಳುಗಣ್ಣು ಅಂತ ಏನಾದ್ರು ಇತ್ತಪ್ಪ ಅಂದರೆ, ವಿಟಮಿನ್ ಎ ಕೊರತೆ ಇತ್ತಪ್ಪ ಅಂದ್ರೆ, ರಾತ್ರಿ ಕುರುಡುತನ ಬರ್ತಿತ್ತಪ್ಪ ಅಂದ್ರೆ ನೀವು ಹೆಚ್ಚಾಗಿ ಮೀನು ಸಾರ, ಕೋಳಿ, ದನದ ಲಿವರ್, ಕ್ಯಾರೆಟ್ ಈ ರೀತಿ ಬೆಸ್ಟ್ ಅಂದ್ರೆ ನಾನ್ ವೆಜ್ ತಿನ್ನೋಕ್ಕಿಂತ ಕ್ಯಾರೆಟನ್ನು ತಿಂದ್ರೆ ಅಥವಾ ಗಜ್ಜರಿಯನ್ನು ತಿಂದ್ರೆ ಹೆಚ್ಚು ಪರಿಣಾಮಕಾರಿ ಆಗಿರ್ತದೆ. ಇನ್ನು ಅದೇ ರೀತಿ ನೆಕ್ಸ್ಟ್ ವಿಟಮಿನ್ ಬಿ ಒನ್ ಕೊರತೆಯಿಂದ ಏನೆಲ್ಲ ಬರುತ್ತಪ್ಪ, ಇದರ ರಾಸಾಯನಿಕ ಹೆಸರೇನಂತ ಮೊದಲು ತಿಳ್ಕೊಂಡು ಥಯಾಮಿನ್ ಅಂತ ಕೂಡ ಇದರ ರಾಸಾಯನಿಕ ಹೆಸರಿರ್ತದೆ. ಸ್ನೇಹಿತರೆ, ಇದರಿಂದ ಬರುವ ಕಾಯಿಲೆ ಬೇರಿ ಬೇರಿ ಅಂತ ಕಾಯಿಲೆ ಇರ್ತದೆ, ಇದು ಬರ್ತದೆ. ಸ್ನೇಹಿತರೆ, ಇದನ್ನು ಯಾವ ಆಹಾರಗಳನ್ನ ತಿನ್ನೋದ್ರಿಂದ ಬಿ ಬಿ ಒನ್ ಕೊ ವಿಟಮಿನ್ ಬಿ ಒನ್ ಕೊರತೆಯನ್ನು ನಾವು ಇಲ್ಲಿ ನಿಭಾಯಿಸ್ಬೋದು ಅಂದ್ರಪ್ಪ ಆಲೂಗಡ್ಡೆ, ಮೀನು, ಮಾಂಸ, ಹಾಲುಗಳನ್ನ ತಿನ್ನೋದ್ರಿಂದ ಇದನ್ನು ಕೊರತೆಯನ್ನು ನೀವು ಬರದೇ ರೀತಿಯಲ್ಲಿ ನೋಡ್ಕೊಳ್ಬೋದು. ಇನ್ನು ಅದೇ ರೀತಿ ವಿಟಮಿನ್ ಬಿ ಟು ಬರಲು ಕಾರಣ ಏನಪ್ಪ ಅಂತ ನೋಡೋದಾದರೆ ಸ್ನೇಹಿತರೆ, ನೀವು ಸರಿಯಾಗಿ ಮಾಂಸವನ್ನು, ಹಾಲನ್ನು, ಮೊಟ್ಟೆ, ಹಸಿರು ತರಕಾರಿ ಇವನ್ನು ತಿನ್ನದೇ ಇದ್ದರೆ ಕೂಡ ನಿಮಗೆ ವಿಟಮಿನ್ ಬಿ ಟು ಕೊರತೆ ಬರ್ತದೆ. ಸ್ನೇಹಿತರೆ, ಇದರಿಂದ ಚರ್ಮ ಬಿರುಕು ಆಗ್ತದೆ. ಇದು ಮುಖ್ಯ ಕಾಯಿಲೆ ಏನಪ್ಪ ಅಂದ್ರೆ ಚರ್ಮ ಬಿರುಕು ಆಗ್ತದೆ. ಇನ್ನು ಅದೇ ರೀತಿ ವಿಟಮಿನ್ ಸಿ ವಿಟಮಿನ್ ಸಿ ಅಂತ ಬರುವ ಕಾಯಿಲೆ ಮುಖ್ಯ ಅಂದ್ರೆ ಸರ್ವಿ ರೋಗ ಅಂತ ಬರ್ತದೆ. ಇದಕ್ಕೆ ಸ್ನೇಹಿತರೆ ಏನನ್ನ ತಿನ್ನೋದ್ರಿಂದ ಅಥವಾ ಇದನ್ನ ಗುಣ ಇದು ಬರದೇ ರೀತಿಯಲ್ಲಿ ನೋಡ್ಕೋಬೇಕಪ್ಪ ಅಂದ್ರೆ ನೀವು ಹೆಚ್ಚಾಗಿ ಹುಳಿ ಇರ್ತಾವಲ್ಲ ಆ ರೀತಿ ಹಣ್ಣುಗಳನ್ನ ಸೇವಿಸಿದರೆ ನಿಮಗೆ ನಿಮ್ಮ ಜೀವದಲ್ಲಿ ಸಾರಿ ನಿಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚೋದ್ರ ಜೊತೆಗೆ ಈ ಸರ್ವಿ ರೋಗವನ್ನು ಬರದೇ ಇರೋಂಥ ತಡೀತದ. ಸ್ನೇಹಿತರೆ, ಇದಕ್ಕೆ ಕಿತ್ತಳೆ ಹಣ್ಣು, ಅದೇ ರೀತಿ ನಿಂಬೆ ಜಾತಿಯ ಹಣ್ಣುಗಳು ಏನಿರ್ತಲ್ಲ ಅವನ್ನ ತಿನ್ನೋದ್ರಿಂದ ಈ ರೋಗವನ್ನು ನೀವು ತಡೆಗಟ್ಟಬಹುದು. ಇನ್ನು ಅದೇ ರೀತಿ ವಿಟಮಿನ್ ಡಿ ಅಂತ ರಿಟ್ಯಾಕ್ಸ್ ರೋಗ, ವಿಟಮಿನ್ ಡಿ ಕೊರತೆ ಅಂತ ರಿಟ್ಯಾಕ್ಸ್ ರೋಗ ಬರ್ತದೆ. ಸ್ನೇಹಿತರೆ, ಇದಕ್ಕೆ ಮೀನಿನ ಎಣ್ಣೆ, ಕೊಬ್ಬು, ಅದೇ ರೀತಿ ಮೀನು, ತತ್ತಿ, ಸೂರ್ಯ ಸೂರ್ಯ ಅಂದರೆ ಇದಕ್ಕೆ ಮುಂಜಾನೆ ಬಿಸಿಲು ಇಂತ್ರ ನೀವು ಕಾಯಿಸೋದ್ರಿಂದ ವಿಟಮಿನ್ ಡಿಯನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಇನ್ನು ಅದೇ ರೀತಿ ವಿಟಮಿನ್ ಇ ವಿಟಮಿನ್ ಇ ಕೊರತೆಯಿಂದ ಬಂಜೆತನ ಕೂಡ ಉಂಟಾಗ್ತದೆ. ಬಂಜೆತನ ಅಂದ್ರೆ ಯಾರಿಗೇನು ಮತ್ತೆ ತಿಳಿಸೋ ಅವಶ್ಯಕತೆ ಇಲ್ಲ, ಎಲ್ಲರಿಗೂ ಗೊತ್ತಾಗ್ತದೆ. ಸ್ನೇಹಿತರೆ, ಇದನ್ನು ದ್ವಿದಳ ಧಾನ್ಯದ ಕಾಳುಗಳು, ಅದೇ ರೀತಿ ಸೊಪ್ಪು ತರಕಾರಿಗಳನ್ನ ತಿನ್ನೋದ್ರಿಂದ ಈ ರೋಗ ಕೂಡ ನಿಮಗೆ ಬರುವುದಿಲ್ಲ. ಅದೇ ರೀತಿ ವಿಟಮಿನ್ ಇ ಕೊರತೆ ಕೂಡ ನಿಮಗೆ ಬರುವುದಿಲ್ಲ. ಇನ್ನು ವಿಟಮಿನ್ ಕೆ ಕೊರತೆ ಅಂತ ಏನು ಬರ್ತದಪ್ಪ ಅಂದರೆ ಇಲ್ಲಿ ರಕ್ತ ರಕ್ತ ಹೆಪ್ ಹೆಪ್ಪುಗಟ್ಟಿಕೆ ನಿಮಗೆ ಬರ್ತದ.
ಸ್ನೇಹಿತರೆ, ಇದು ಹೆಚ್ಚಾಗಿ ಯಾವುದೇ ಒಂದು ಧಾನ್ಯಗಳ ತೌಡಿನಲ್ಲಿ ಇದು ಜಾಸ್ತಿ ಇರ್ತದೆ, ಅದಕ್ಕಾಗಿ ಅದನ್ನು ಕೂಡ ತಿನ್ನಬೇಕು ನೀವು. ಈಗ ಹೆಚ್ಚಿನ ಜನರು ಯಾವುದೇ ರೀತಿಯ ಮನೆಯಲ್ಲಿ ಮಾಡುತ್ತಿರೋದು ಹೇಳ್ತೀನಿ. ಈಗ ಗೋಧಿ ಹಿಟ್ಟು ಕೂಡ ಆಲ್ರೆಡಿ ರೆಡಿಯಾಗಿ ತರ್ತೀರಿ, ರವೆ ಕೂಡ ಅದೇ ರೀತಿ ಸಜ್ಜಕ ಅಂತ ಮಾಡ್ತಾರೆ. ಅದೇ ರೀತಿ ಇವು ಏನೆಲ್ಲ ಆಲ್ರೆಡಿ ರೆಡಿಯಾಗಿ ಬರ್ತಲ್ಲ, ಅದರಲ್ಲಿ ಹೊಟ್ಟು ಅನ್ನೋದಂತ ಇರುವುದಿಲ್ಲ, ತೌಡು ಅಂತ ಅಂತ ಕರೀತಾರೆ ಆಡು ಭಾಷೆದಾಗ, ಅದು ಇರಂಗಿಲ್ಲ. ಅದರಲ್ಲಿ ಇದು ವಿಟಮಿನ್ ಕೆ ಜಾಸ್ತಿ ಇರ್ತದೆ, ಅದನ್ನು ತಿನ್ನೋದ್ರಿಂದ ನೀವು ಯಾವುದೇ ರೀತಿ ಈ ರಕ್ತ ಹೆಪ್ಪುಗಟ್ಟಿಗೆ ಕಾರಣ ರೋಗ ನಿಮ್ಗೆ ಬರುವುದಿಲ್ಲ. ಇನ್ನು ಅದೇ ರೀತಿ ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ದೂರದರ್ಶನದ ರಿಮೋಟ್ ಕಂಟ್ರೋಲ್ಗಳಲ್ಲಿ ಹೆಚ್ಚಾಗಿ ಯಾವುದನ್ನು ಬಳಸಲಾಗುತ್ತದೆ ಅಂತ ಕೇಳ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಇನ್ಫ್ರಾರೆಡ್ ಕಿರಣಗಳನ್ನು ಬಳಸಲಾಗುವುದರಿಂದ ನೀವು ರಿಮೋಟನ್ನು ಕುಂತಲ್ಲಿ ಆಪ್ರೇಟನ್ನು ಮಾಡ್ಬೋದಾಗಿರ್ತದೆ. ಸ್ನೇಹಿತರೆ, ಇವು ದೂರದರ್ಶನದ ರಿಮೋಟ್ ಕಂಟ್ರೋಲ್ಗಳು ಇಂಟ್ರಾ ರೆಡ್ ಕಿರಣಗಳನ್ನು ಆಧರಿಸಿ ಕಾರ್ಯವನ್ನು ನಿರ್ವಹಿಸುತ್ತಾವೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ ಪಯೋರಿಯಾ ಕಾಯಿಲೆ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದರೆ ಸ್ನೇಹಿತರಿಗೆ ಒಸಡಿಗೆ ಸಂಬಂಧಿಸಿದಂತೆ ರೋಗ ಆಗಿರ್ತದೆ ಅಥವಾ ಕಾಯಿಲೆ ಕೂಡ ಆಗಿರ್ತದೆ. ಸ್ನೇಹಿತರೆ, ಈ ರೋಗವು ಒಸಡಿನಲ್ಲಿ ಬ್ಯಾಕ್ಟೀರಿಯಾ ಸೋಂಕಿನಿಂದ ಉಂಟಾಗುವಂಥ ರೋಗವಾಗಿದೆ. ಬಾಯಿಯ ಸ್ವಚ್ಛತೆಯನ್ನು ಕಾಪಾಡೋದ್ರಿಂದ ಈ ರೋಗವನ್ನು ನಾವು ತಡೆಗಟ್ಟಬಹುದಾಗಿರ್ತದೆ. ಇದು ಬಂದು ಪಯೋರಿಯಾ ಎಂಬ ಬ್ಯಾಕ್ಟೀರಿಯಾದಿಂದ ಬರುವ ರೋಗ ಆಗಿರ್ತದೆ. ಸ್ನೇಹಿತರೆ, ನೀವೆಲ್ಲ ಇದನ್ನು ಸಿಲೆಬಸ್ಸನ್ನು ಕವರ್ ಮಾಡಬೇಕಪ್ಪ ಅಂದ್ರೆ ಸೈನ್ಸ್ ನಿಮಗೆ ಬೆಸ್ಟ್ ಬುಕ್ ಸಜೆಸ್ಟಪ್ಪ ಅಂದ್ರೆ ಆರನೇ ತರಗತಿಯಿಂದ ಹತ್ತನೇ ತರಗತಿ ಪುಸ್ತಕ ಆಗಿರ್ತಾವೆ. ಇವನು ಸರಿಯಾಗಿ ಒಮ್ಮೆ ಓದಿದ್ರಂದ್ರೆ ನೀವು ಸೈನ್ಸ್ದು ಎ ಟು ಜೆಡ್ ಯಾವುದೇ ಪ್ರಶ್ನೆ ಬಂದರೂ ಕೂಡ ನೀವು ಸರಿಯಾಗಿ ಉತ್ತರಿಸ್ಬೋದು. ಸ್ನೇಹಿತರೆ, ನಮ್ಮ ನೋಟ್ಸ್ನಲ್ಲೂ ಕೂಡ ಆರನೇ ತರಗತಿಯಿಂದ ಹತ್ತನೇ ತರಗತಿ ಪುಸ್ತಕದಲ್ಲಿರುವ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ಸನ್ನು ಕವರ್ ಮಾಡಿರೋ ನೋಟ್ಸ್ ಇರ್ತಾವೆ. ಅದರಲ್ಲಿ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ, ಎನ್ ಟಿ ಪಿ ಸಿಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಇಂಟ್ರೆಸ್ಟ್ ಇರೋ ಆ ನೋಟ್ಸನ್ನು ಕೂಡ ತೆಗೆದುಕೊಳ್ಳಬಹುದು. ಇನ್ನು ನೆಕ್ಸ್ಟ್ ಜೈಲಮ್ ಜೀವಕೋಶವು ಎಲ್ಲಿದೆ ಅಂತ ಕೇಳ್ತಾರೆ. ಸ್ನೇಹಿತರೆ, ಈ ರೀತಿ ಪ್ರಶ್ನೆಗಳು ಸಾಕಷ್ಟು ರೀತಿಯಲ್ಲಿ ಬಂದವು, ಸ್ವಲ್ಪ ತಿಳ್ಕೊಬೇಕು ನೀವು. ಇದು ಸಸ್ಯಗಳಲ್ಲಿ ಕಂಡು ಬರ್ತಾವೆ, ಈ ಜೀವಕೋಶಗಳಲ್ಲಿ ಸಸ್ಯಗಳಲ್ಲಿ ಕಂಡು ಬರ್ತಾವೆ. ಸ್ನೇಹಿತರೆ, ಜೈಲಮ್ ಮತ್ತು ಪ್ಯೂಲಮ್ ಇವು ಏನೈತಲ್ಲ ಭಾಳ ಇಂಪಾರ್ಟೆಂಟ್ ರೀ ಸಸ್ಯಗಳಿಗೆ. ಸ್ನೇಹಿತರೆ, ಇವು ಜೈಲಮ್ ಅನ್ನೋದು ಜೀವಕೋಶಗಳು ನೀರನ್ನು ಸಾಗಾಣಿಕೆ ಮಾಡಿದ್ರೆ, ಫ್ಲೋಯಮ್ ಅನ್ನುವುದು ಅಂಗಾಂಶಗಳಿಗೆ ಆಹಾರವನ್ನು ಇವು ಸರಬರಾಜು ಮಾಡ್ತಾವೆ ಅಥವಾ ತೆಗೆದುಕೊಂಡು ಹೋಗಿ ಆಹಾರವನ್ನು ಕೊಡ್ತಾವು. ಇನ್ನು ಅದೇ ರೀತಿ ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ಹಾಲಿನಲ್ಲಿರುವ ಸಕ್ಕರೆ ಯಾವುದು ಅಂತ ಕೇಳ್ತಾರೆ. ಸ್ನೇಹಿತರೆ, ಹಾಲಿನಲ್ಲಿರುವ ಸಕ್ಕರೆ ಲ್ಯಾಕ್ಟೋಸ್ ಆಗಿರ್ತದೆ. ಅದೇ ರೀತಿ ಸುಕ್ರೋಸ್ ಅನ್ನೋದು ಸಕ್ಕರೆ ಅಥವಾ ಸಕ್ಕರೆಯಲ್ಲಿರುವ ಸಕ್ಕರೆ ಯಾವುದು ಅಂತ ಕೇಳೋದಾದರೆ ಸ್ನೇಹಿತರೆ, ಸುಕ್ರೋಸ್ ಎಂಬುದು ಸಕ್ಕರೆಯಲ್ಲಿ ಕಂಡುಬರೋದು ಆಗಿರ್ತದೆ.
ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ವಾತಾವರಣದಿಂದ ವಾತಾವರಣದ ಮಾಲಿನ್ಯದಿಂದಾಗುವ ಆಮ್ಲ ಮಳೆಗೆ ಕಾರಣ ಏನಂತ ಕೇಳ್ತಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ನೈಟ್ರಸ್ ಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್ ಆಗಿರ್ತದೆ. ಸ್ನೇಹಿತರೆ, ಗಾಳಿಯಲ್ಲಿರುವ ನೈಟ್ರಸ್ ಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್ಗಳು ಮಳೆಯ ನೀರಿನೊಂದಿಗೆ ಸೇರಿಕೊಂಡು, ಏನು ಮಳೆ ಹಾಕಿರಬೇಕಾದ್ರೆ ವಾತಾವರಣದಲ್ಲಿರುವ ಏನು ನೈಟ್ರಸ್ ಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್ಗಳು ನಿ ಮಳೆ ನೀರಿನಂತರ ಜೊತೆಗೆ ಸೇರಿಕೊಂಡು ನೈಟ್ರಿಕ್ ಆಮ್ಲ ಮತ್ತು ಸಲ್ಫೂರಿಕ್ ಆಮ್ಲ ಆಗಿ ಪರಿವರ್ತನೆ ಹೊಂದಿ, ಅದೇ ರೀತಿ ಅವು ಮಳೆ ನೀರಿನ ಜೊತೆಗೆ ಭೂಮಿಯನ್ನು ತಲುಪುತ್ತವೆ. ಈ ರೀತಿ ತಲುಪಿದಾಗ ಆಗುವ ಪರಿಣಾಮವೇ ಆಮ್ಲ ಮಳೆ ಆಗಿರ್ತದೆ. ಏನೇನಪ್ಪ ಅಂದ್ರೆ ನೈಟ್ರಸ್ ಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್ಗಳು ಇವು ಎರಡು ಏನೈತಲ್ಲ ಮಳೆಯ ನೀರಿನ ಜೊತೆ ಬೆರೆತಾಗ ಅಥವಾ ಕೂಡಿದಾಗ ಇವು ಬಂದು ಕ್ರಮವಾಗಿ ಏನೇನಕ್ಕಪ್ಪ ಅಂದ್ರೆ ನೈಟ್ರಿಕ್ ಆಮ್ಲ ಮತ್ತು ಸಲ್ಫೂರಿಕ್ ಆಮ್ಲಗಳ ಆಗ್ತಾವ. ಈ ಆಮ್ಲಗಳು ಎರಡೂ ಸೇರಿಕೊಂಡು ಮಳೆ ನೀರಿನ ಜೊತೆ ಕೂಡಿ ಬಂದು ಭೂಮಿಗೆ ಬಿದ್ದಾಗ ಅದು ಆಮ್ಲ ಮಳೆ ಆಗ್ತದ. ಸ್ನೇಹಿತರೆ, ಈ ಆಮ್ಲ ಮಳೆ ಪಿ ಎಚ್ ಆರು ಪಾಯಿಂಟ್ ಐದಕ್ಕಿಂತ ಕಡಿಮೆ ಇರ್ತದ. ಸ್ನೇಹಿತರೆ, ಇದು ಬಂದು ನಮ್ಮ ಸಸ್ಯಗಳಿಗೆ ತುಂಬ ಹಾನಿಯನ್ನು ಉಂಟು ಮಾಡ್ತದ. ಹಾಗಿದ್ರೆ ಆಮ್ಲ ಮಳೆಯ ಪಿ ಎಚ್ ಎಲ್ಲಿಂದ ಇರ್ತದಪ್ಪ? ಐದು ಪಾಯಿಂಟ್ ಆರರಿಂದ ಆರು ಪಾಯಿಂಟ್ ಐದರವರೆಗೆ ಇರ್ತದ. ಈ ರೀತಿಯ ಆಮ್ಲ ಮಳೆ ಆಗೋದ್ರಿಂದ ಭೂಮಿಗೆ ಅಡ್ಡ ಪರಿಣಾಮ ಜಾಸ್ತಿ ಬೀಳ್ತದ, ಸಸ್ಯಗಳ ಬೆಳವಣಿಗೆ ಕುಂಠಿತ ಆಗ್ತದ. ಆ ಸಸ್ಯಗಳ ಬೆಳವಣಿಗೆ ಕುಂಠಿತ ಆತಂದ್ರೆ ನಮಗೆ ಆಹಾರ ಸಿಗೋದು ಕೂಡ ತೊಂದರೆ ಆಗ್ತದ. ಇನ್ನು ಇಂಗಾಲ ಮತ್ತು ಇಂಗಾಲದ ಸಂಯುಕ್ತಗಳ ಬಗ್ಗೆ ಅಧ್ಯಯನ ಮಾಡುವ ರಸಾಯನಶಾಸ್ತ್ರದ ಶಾಖೆಯನ್ನು ಸಾವಯವ ರಸಾಯನಶಾಸ್ತ್ರ ಎಂದು ಕರೆಯಲಾಗ್ತದ. ಸ್ನೇಹಿತರೆ, ನಾವು ಇವತ್ತಿನ ವಿಡಿಯೋದಲ್ಲಿ ಕೇವಲ ಹತ್ತು ಪ್ರಶ್ನೆಗಳನ್ನು ನೋಡಿದಷ್ಟೇ ಅಲ್ಲ, ಅದಕ್ಕೆ ಹತ್ತಿರವಾದ ಎಲ್ಲ ಪ್ರಶ್ನೆಗಳನ್ನು ಚರ್ಚೆ ಮಾಡಿದ್ವಿ. ಸ್ನೇಹಿತರೆ, ಇದೇ ರೀತಿ ನಿಮ್ಗೆ ಕಂಟಿನ್ಯೂಯಸ್ ಆಗಿ ಏನಾದರೂ ಅಪ್ಡೇಟ್ ಬೇಕಾಗಿತ್ತಂದ್ರೆ ಅಥವಾ ವಿಡಿಯೋ ಬೇಕಾಗಿತ್ತು ಆದಷ್ಟು ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ನಿಮಗೆ ಎಲ್ಲ ಸವಿಸ್ತಾರದ ಒಂದಿಗೆ ಪ್ರಶ್ನೆಗಳನ್ನ ತೆಗೆದುಕೊಂಡು ಬರಬೇಕಾ ಅಥವಾ ಜಸ್ಟ್ ಪ್ರಶ್ನೆ ಅಥವಾ ಉತ್ತರನ ತೆಗೆದುಕೊಂಡು ಬರ್ಬೇಕಂತ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ನೀವು ಯಾವ ರೀತಿ ಹೇಳ್ತೀರ ನೋಡಿ ಆ ರೀತಿ ಬರೀ ಪ್ರಶ್ನೆಗಳು ಮತ್ತು ಆನ್ಸರ್ಗಳನ್ನು ನೋಡಿದರೆ ಡೈಲಿ ಒಂದು ಕ್ಲಾಸ್ನಲ್ಲಿ ಮಿನಿಮಮ್ ಅಂದ್ರೆ ಒಂದು ಐವತ್ತು ಪ್ರಶ್ನೆಗಳು ಚರ್ಚೆ ಆಗ್ತಾವೆ. ಆದರೆ ಇಂಥ ಸವಿಸ್ತಾರದೊಂದಿಗೆ ನೋಡಿದರೆ ಅದೇ ರಿಲೇಟಿವ್ ಎಷ್ಟಿರ್ತವೆ ಎಲ್ಲ ಪ್ರಶ್ನೆಗಳನ್ನ ನೋಡ್ತಾವೆ. ಬರೀ ಹತ್ತು ಪ್ರಶ್ನೆ ಅಲ್ಲ, ಇದರ ರಿಲೇಟಿವ್ ಒಂದು ನೂರು ಪ್ರಶ್ನೆ ಕೂಡ ಕವರ್ ಆಗ್ತಾವೆ. ಅದಕ್ಕಾಗಿ ಯಾವ ರೀತಿ ನಿಮಗೆ ಕ್ಲಾಸ್ ಬೇಕಂತ ಕಮೆಂಟ್ ಮೂಲಕ ತಿಳಿಸಿದ್ರೆ ಅದೇ ರೀತಿ ನಾವು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀವಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಯಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿಮಗೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ನೋಟ್ಸ್ ಬೇಕಾಗಿತ್ತಂದ್ರೆ ಜಿ ಕೆ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಮ್ಯಾಥಮೆಟಿಕ್ಸ್, ರೀಸನಿಂಗ್, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರು ಮತ್ತು ಎಕ್ಸಾಮ್ ಮುಗಿಯುವವರೆಗೆ ಕರೆಂಟ್ ಅಫೇರ್ಸ್ ಸೇರಿ ಕೇವಲ ಎರಡು ನೂರು ರೂಪಾಯಿಗಾಗಿ ಈ ನೋಟ್ಸನ್ನು ನೀಡ್ಸಲಾಗ್ತದೆ.
ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಮಾಡಿ. ಸ್ನೇಹಿತರೆ, ಭಾಳ ಇಂಪಾರ್ಟೆಂಟ್ ಆಗಿರ್ತಾವೆ ಡೀಟೇಲ್ಸ್ ನೋಟ್ಸು ಮತ್ತು ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಕೂಡ ಕಳಿಸಲಾಗ್ತದೆ. ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.